ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri nine News YouTube channel. ನಮ್ಮ ಚಾನಲ್ ರೈತರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ. ಸೊ ವಿಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದ್ರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ತರಕಾರಿ ದರಗಳು ಎ ಪಿ ಎಮ್ ಸಿ ಮಾರುಕಟ್ಟೆ ಚಿಕ್ಕಬಳ್ಳಾಪುರ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗುತ್ತೆ ಹತ್ರ. ಫ್ರೆಂಡ್ಸ್, ನೆನೆಗಿಂತ ಇವತ್ತು ತರಕಾರಿ ದರಗಳು ಏರುಪೇರಾಗಿದೆ. ಸೊ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ. ವೈಟ್ ಬೀನ್ಸ್ ಮೂವತ್ತರಿಂದ ಐವತ್ತು ರೂಪಾಯಿ ಕೆ ಜಿ. ಪೆನ್ಸಿಲ್ ಬೀನ್ಸ್ ಮೂವತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಐವತ್ತ ಐದು ರೂಪಾಯಿ ಕೆ ಜಿ. ಕ್ಯಾರೆಟ್ ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ, ಒಳ್ಳೆ ಫೈನ್ ಕ್ವಾಲಿಟಿ ಇರೋದು. ಆಲೂಗಡ್ಡೆ ನಲವತ್ತು ಕೆ ಜಿ ಮೂಟೆ ಬಂದು ಐನೂರಿಂದ ಆರುನೂರು ರೂಪಾಯಿ, ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು. ಟೊಮಾಟೊ ಹದಿನೈದು ಕೆ ಜಿ ಬಾಕ್ಸ್ ಬಂದು ಐವತ್ತರಿಂದ ಇನ್ನೂರು ರೂಪಾಯಿ. ಮುಲ್ಲಂಗಿ ನಾಲ್ಕರಿಂದ ಎಂಟು ರೂಪಾಯಿ ಕೆ ಜಿ. ಮೆಣಸಿನಕಾಯಿ ಇಪ್ಪತ್ತರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ನಲವತ್ತು ರೂಪಾಯಿ ಕೆ ಜಿ. ಕಾಲಿಫ್ಲವರು ಎಂಟರಿಂದ ಹನ್ನೊಂದು ರೂಪಾಯಿ ಪರ್ ಪೀಸು. ಕ್ಯಾಬೇಜ್ ಮೂರರಿಂದ ಐದು ರೂಪಾಯಿ ಕೆ ಜಿ. ನೂಲ್ಕೋಲ್ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ. ಬೀಟ್ರೂಟು ಐದರಿಂದ ಹತ್ತು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಲಕಾಯಿ ಹದಿನೈದಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ. ಹೀರೆಕಾಯಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ, ಒಳ್ಳೆ ಚೆನ್ನಾಗಿರೋದು. ಸೋರೆಕಾಯಿ ನಾಲ್ಕರಿಂದ ಆರು ರೂಪಾಯಿ ಕೆ ಜಿ. ಸೌತೆಕಾಯಿ
ಐದೈದು ರೂಪಾಯಿಗೆ ಚಾಕ್ಲೇಟ್ ಬರ್ತಾ ಇಲ್ಲ.
ಸೌತೆಕಾಯಿ ಮೂವತ್ತು ಕೆ ಜಿ ಮೂಟೆ ಬಂದು ಮುನ್ನೂರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ನಾನ್ನೂರು ರೂಪಾಯಿ. ಬದನೆಕಾಯಿ ಎಂಟರಿಂದ ಹನ್ನೊಂದು ರೂಪಾಯಿ ಕೆ ಜಿ. ಬೆಂಡೆಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ಕ್ಯಾಪ್ಸಿಕಮ್ ಹದಿನೈದಿಂದ ಮೂವತ್ತು ರೂಪಾಯಿ ಕೆ ಜಿ. ಬಜ್ಜಿ ಮೆಣಸಿನ್ಕಾಯಿ ಇಪ್ಪತ್ತರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ಮೂವತ್ತು ರೂಪಾಯಿ ಕೆ ಜಿ. ಪಡವಲಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ತೊಂಡೆಕಾಯಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಗ್ಲೀಷ್ ಕುಕುಂಬರ್ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ. ಕುಂಬಳಕಾಯಿ ನಾಲ್ಕರಿಂದ ಏಳು ರೂಪಾಯಿ ಕೆ ಜಿ. ಸ್ವೀಟ್ ಕಾರ್ನ್ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಶುಂಠಿ ಅರವತ್ತು ಕೆ ಜಿ ಮೂಟೆ ಬಂದು ಸಾವಿರದ ಇನ್ನೂರಿಂದ ಸಾವಿರದ ನಾನ್ನೂರು ರೂಪಾಯಿ. ಫ್ರೆಂಡ್ಸ್, ಇವು ಬಂದು ತರಕಾರಿ ದರಗಳು ಎ ಪಿ ಎಮ್ ಸಿ ಮಾರುಕಟ್ಟೆ ಚಿಕ್ಕಬಳ್ಳಾಪುರ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗುತ್ತೆ. ಇದರ.